ನಾಳೆ ನಾಳಿದ್ದು ಇನ್ನು ನಾಲ್ಕು ಆಗ್ಬೋದು ನಾಳೆ ನಾಳಿದ್ದು ಅಂತಂದ್ರೆ ನಾಳೆ ಆಗ್ಬೋದು ನಾಳಿದ್ದಾರು ಆಗಬಹುದು ಕಗ್ಗಂಟೆ ಆಗಿಲ್ಲ ನಮ್ಮಲ್ಲಿ ಕಗ್ಗಂಟೆಗಳೇ ಇಲ್ಲ ಎಳೆದಾಡೋದು ಇಲ್ಲ ಒಂದೇ ಸಾರಿ ಬೇಡ ಅಂತ ಆಮೇಲೆ ಮಾಡ್ತಾ ಇದ್ದೀವಿ ಇಪ್ಪತ್ತು ಗೆದ್ದೀವಿ ಅಂತ ಹೇಳಿಲ್ ವಿನಯ ಇಪ್ಪತ್ತು ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೀವಿ ಆ ಬಿ ಜೆ ಪಿ ಅವ್ರ ಥರ ಸುಳ್ಳು ಹೇಳಲ್ಲ ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆದ್ಬಿಡ್ತೀವಿ ಗೆದ್ದರ ಅದರಿಂದ ನಮ್ಗೆ ಅನುಕೂಲ ಅದು ಅನುಕೂಲ ಆಗಲಿಲ್ಲ ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ ನಮ್ಗೆ ಅನುಕೂಲ ಅದನ್ನೆಲ್ಲ ಈಗ ಹೇಳಕ್ಕಾದ ನಿಮಗೆ ಅವೆಲ್ಲ ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡಕ್ಕಾಗಲ್ಲ ಕೆಲವೆಲ್ಲ ಕೆಲವು ಗುಟ್ಟುಗಳಾಗೆ ಇಡಬೇಕು ಯಾವ ಗುಟ್ಟುಗಳು ಇಲ್ಲ ಕೆಲವು ಮಾತ್ರ ಇರ್ತವೆ ಪ್ರತಿಷ್ಠೆ ಅಂತಿಲ್ಲ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನೂ ಪ್ರತಿಷ್ಠೆ ತಗೊಂಡಿದ್ದೀವಿ ಇವು ಎರಡೂ ತಗೊಂಡಿದ್ದೀವಿ ಅಷ್ಟೇ ಯಾವಾಗ ಎಲ್ಲ ಎಲೆಕ್ಷನ್ಗಳು ಕೂಡ ಪ್ರತಿಷ್ಠೆಗೆ ತಗೊಂಡಿದೆ ಈ ಶಿವಣ್ಣ ನಿಂತಿದ ಪ್ರತಿಷ್ಠೆಗೆ ತಗೊಂಡಿದ್ದು ಶಿವಣ್ಣ ಸರಿ ಅವು ಮೇಜರ ಕೈ ಹಿಡಿತವೆ ಯಾಕಂತಂದ್ರೆ ನಾವು ನುಡಿದಂತೆ ನಡೆದಿದ್ದೀವಿ ಬಂದ ತಕ್ಷಣ ಜಾರಿ ಮಾಡಿದ್ದೀವಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡ್ತೀವಿ ಅಂತ ಹೇಳಿದ್ರೆ ಜಾರಿಗೆ ಕೊಟ್ಟಿದ್ದೀವಿ ಅವಕ್ಕೆ ಆ ಈ ವರ್ಷ ಐದು ಗ್ಯಾರಂಟಿಗಳಿಗೆ ಮೂವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ ಮುಂದಿನ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ ಸೊ ಬಿ ಜೆ ಪಿ ಥರ ಸುಳ್ಳು ಹೇಳಲ್ಲ ನಾವು ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ ಸಿ ನಾವು ಸಾಧನೆಗಳ ಮೇಲೆ ಅವಲಂಬನೆ ಆಗಬೇಕು ನಾವು ಏನು ಮಾಡಿದ್ದೀವಿ ಜನಗಳಿಗೆ ಏನು ಹೇಳಿದ್ದೀವಿ ಏನು ಮಾಡಿದ್ದೀವಿ ಅದ್ರ ಮೇಲೆ ನಾವು ಡಿಪೆಂಡ್ ಆಗಿರ್ತಕ್ಕಂಥ ಜನ ಕೈ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಕಳೆ ಚುನಾವಣೆಯಲ್ಲಿ ಕೈ ಹಿಡಿದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಈ ಸಾರಿನೂ ಕೂಡ ಆಶೀರ್ವಾದ ಮಾಡ್ತಾರೆ ಬಿಜೆಪಿ ನಾಯಕ ಹೇಳ್ತಾರೆ ಶಕ್ತಿ ಯೋಜನೆ ಬಿಟ್ಟು ಯಾವ ಯೋಜನೂ ಕೂಡ ಸಮರ್ಪಕವಾಗಿ ಜನರಿಗೆ ರೀಚ್ ರೀಚ್ ಆಗ್ತಾ ಆಗ್ತಾ ಇಲ್ಲ ಬೇರೆ ಜನಕ್ಕೆ ಅದರ ಅವ್ರಿಗೆ ಸುಳ್ಳು ಹೇಳಿ ಅಭ್ಯಾಸ ಆಗ್ಬಿಟ್ಟಾರಲ್ಲ ಅದಿದೆ ಇದೊಂದು ಸುಳ್ಳು ಹೇಳ್ತಾರೆ ಅಷ್ಟೆ ಅವ್ರಿಗೆ ನುಡಿದಂತೆ ನಡೆದಿಲ್ಲ ಅವ್ರು ಯಾವಾಗಲೂ ಕೂಡ ಅವ್ರು ಎರಡು ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳು ಕೊಟ್ಟರು ನಾಟ್ ಈವನ್ ಟೆನ್ ಪರ್ಸೆಂಟ್ ಅಪ್ ಡ್ಯಾಮ್ ನಾಟ್ ಈವನ್ ಟೆನ್ ಪರ್ಸೆಂಟ್ ಡ್ಯಾಮ್ ಅವ್ರ ಇಂಪ್ಲಿಮೆಂಟೆಡ್ ನರೇಂದ್ರ ಮೋದಿಯವರು ಹದಿನೈದು ಲಕ್ಷ ತಂದು ಕೊಟ್ಟರೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ ರೈತರ ಡಬಲ್ ಮಾಡಿದ್ರ ಅಚ್ಚೆದಿನ ತಗ ಮತ್ತೆ ಯಾಕೆ ನರೇಂದ್ರ ಮೋದಿ ಅವರು ನಂಬ್ತಾರೆ ಯಾಕಂದ್ರೆ ಆ ಕ್ಷೇತ್ರದ ಜನ ಯಾರಿಗೆ ಹೇಳ್ತಾರ ಅವ್ರಿಗೆ ಕೊಟ್ಟಿದ್ದೀವಿ ಜನ ಯಾರನ್ನ ಹೇಳ್ತಾರ ಅವ್ರು ಜನ ಯಾರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರು ಕುಟುಂಬ ರಾಜಕಾರಣ ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡುತ್ತೆ ನೀನಿದ್ದೇನಪ್ಪಾ ಹಂಗೆ ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ ನಾವು ಸಿದ್ದರಾಮಯ್ಯನವರು ಬಡವರು ಹಿಂದೆ ಮುಂದೆ ಎಲ್ಲ ಬಿಡ್ಬಿಡ್ತೀರಿ ಕಾಂಟೆಕ್ಸ್ಟ್ನ ಸಿದ್ದರಾಮಯ್ಯನವರು ಬಡವರು ಪರವಾಗಿ ಕೆಲಸ ಮಾಡಿದ್ದಾರೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಕೊಟ್ಟಿದ್ದಾರೆ ಇಂಥ ಪರಿಸ್ಥಿತಿನಲ್ಲಿ ಅವ್ರು ಗೆಲ್ಲಿಸ್ಬೇಕು ಅವ್ರಿಗೆ ಅಂತ ಹೇಳಿದ್ದಾರೆ ಅವ್ರು ಮುಂದುವರಿಬೇಕು ಅಂತ ಹೇಳಿದ್ದಾರೆ ಅದಕ್ಕೆ ನೀವು ರಾಜೀನಾಮೆ ಕೊಡಬೇಕು ಆಯ್ತಪ್ಪ ಎಲ್ಲ ಒಳ್ಳೆ ಕೆಲಸ ಮಾಡಿದ್ಮೇಲೆ ಗೆಲ್ ನಾವು ಗೆಲ್ಲೇಬೇಕಲ್ವಾ ನುಡಿದಂತೆ ನಡೆದ ಮೇಲೆ ಗೆಲ್ಲಬೇಕಲ್ವಾ ಅದು ಹೇಳಿದ್ದಾರೆ ಅಷ್ಟೇ ಅವ್ರಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ ನಾನು ಹಾರೈಸಿ ಬೇಗ ಗುಣ ಆಗಲಿ ಅಂತೇಳಿ ಹಾರೈಸಿ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು